ಮಂಡ್ಯಕ್ಕೆ ಆಗಮಿಸಿದ HD Kumaraswamy ಅವರಿಗೆ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕೋರಿದ್ದಾರೆ. ಇಂದು ಹೆಚ್‌ಡಿಕೆಗೆ 65ನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಪಟಾಕಿ ಸಿಡಿಸಿ ಹಾರ, ಪೇಟ, ಶಾಲು ಹಾಕಿ ಸ್ವಾಗತ ಕೋರಲಾಗಿದೆ. ಹೆಚ್‌ಡಿಕೆಗೆ ಹೂಗುಚ್ಛ ನೀಡಿ ಎಲ್ಲ ಜಿಲ್ಲಾ ನಾಯಕರು ಶುಭ ಕೋರಿದ್ರು. ವಿಸಿ ಫಾರಂ ಗೇಟ್ ಬಳಿ ಮಾಜಿ ಸಚಿವ ಪುಟ್ಟರಾಜು ನೇತೃತ್ವದಲ್ಲಿ ಸಂಭ್ರಮಾಚರಣೆ ಮಾಡಲಾಗಿದೆ. ಕೇಕ್ ಕಟ್ ಮಾಡಿ ಕಾರ್ಯಕರ್ತರ ಜೊತೆಗೆ HDK ಹುಟ್ಟುಹಬ್ಬ ಆಚರಿಸಿಕೊಂಡ್ರು.
ದಯವಿಟ್ಟು ಎಲ್ಲ ಕೆಳಗೆ ಇಳಿಯೋಣ. ಎಲ್ಲ ಕೆಳಗೆ ಇಳಿಬೇಕು. ಎಲ್ಲ ದಯಮಾಡಿ ಸೈಡ್ ಬರಬೇಕು.
ಇನ್ನು ಹೆಚ್‌ಡಿಕೆಗಾಗಿ ಅಭಿಮಾನಿಯೊಬ್ಬರು ಗೋಲ್ಡ್ ಚೈನ್ ಗಿಫ್ಟ್ ನೀಡಿದ್ದಾರೆ. ಗುತ್ತಿಗೆದಾರ ಪುರದಕೊಪ್ಪಲು ಶಂಕರೇಗೌಡ ಎಂಬುವರು 25 ಗ್ರಾಂ ತೂಕದ 3.5 ಲಕ್ಷದ ಚಿನ್ನದ ಸರ ಉಡುಗೊರೆ ನೀಡಿದ್ರು. ಸ್ವತಃ ತಾವೇ HDK ಕೊರಳಿಗೆ ಚಿನ್ನದ ಸರ ಹಾಕಿ ಖುಷಿಪಟ್ರು. ಒಟ್ಟಿನಲ್ಲಿ ಮಂಡ್ಯದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ HDK fans ಸಂಭ್ರಮ ಮುಗಿಲು ಮುಟ್ಟಿದೆ.
ಹಲೋ, ದಯವಿಟ್ಟು ಎಲ್ಲ ಸ್ಟೇಜ್ ಮೇಲೆ ಕೆಳಗೆ ಇರೋಣ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.